ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆತ್ಮೀಯರೇ, ಹಲವು ತಿಂಗಳುಗಳ ಹಿಂದೆ ಕೆಲವು ಬಾರಿ ವಾಟ್ಸ್ಆಪ್ ಮೂಲಕ ಕೇಳಿಕೊಂಡ ನಂತರ ಟಾಟಾ ಪ್ಲೇ ರಿಮೋಟ್ ಆಪ್ಷನ್ ಕನ್ನಡದಲ್ಲಿ ಈಗ ಲಭ್ಯವಿದೆ. ಈಗ ದೊರೆತಿರುವ ಕನ್ನಡದ ಆಪ್ಷನ್ಗಳನ್ನು ದಯವಿಟ್ಟು ಬಳಸಿ. ನಾವು ಇದನ್ನು ಬಳಸಿದರೆ ಹೊಸ ಅನ್ವೇಷಣೆಗಳಲ್ಲಿ ಕನ್ನಡದ ಬಳಕೆಯನ್ನು ಅವರು ಅಳವಡಿಸುತ್ತಾರೆ. ಟಾಟಾ ಪ್ಲೇ ಮೆನು ಸೆಟ್ಟಿಂಗ್ಗಳನ್ನು ಕನ್ನಡಕ್ಕೆ ಬದಲಾಯಿಸಿ. ನಿಮ್ಮ ಟಾಟಾ ಪ್ಲೇ ಸೆಟ್ಟಿಂಗ್ಗಳನ್ನು ಕನ್ನಡಕ್ಕೆ ಬದಲಾಯಿಸಲು ಈ ಸರಳ ಹಂತಗಳನ್ನು ಅನುಸರಿಸಿ. ನಿಮ್ಮ ರಿಮೋಟ್ನಲ್ಲಿ ಮೆನು ಬಟನ್ ಒತ್ತಿರಿ. ಮೆನುವಿನಲ್ಲಿ ಸೆಟ್ಟಿಂಗ್ಗಳು ಅಥವಾ ಸಿಸ್ಟಮ್ ಸೆಟ್ಟಿಂಗ್ಗಳು ಆಯ್ಕೆಗೆ ಹೋಗಿ ಓಕೆ ಬಟನ್ ಒತ್ತಿರಿ. ಸೆಟ್ಟಿಂಗ್ಗಳ ಒಳಗೆ ಭಾಷೆ ಮೆನು ಆಯ್ಕೆಯನ್ನು ಆರಿಸಿ. ಭಾಷಾ ಪಟ್ಟಿಯಿಂದ ಕನ್ನಡ ಆಯ್ಕೆ ಮಾಡಿ ಮತ್ತು ಓಕೆ ಬಟನ್ ಒತ್ತಿರಿ. ಬದಲಾವಣೆಗಳನ್ನು ಉಳಿಸಲು ಸೇವ್ ಬಟನ್ ಒತ್ತಿರಿ. ಈ ಹಂತಗಳು ನಿಮ್ಮ ಸೆಟಪ್ ಬಾಕ್ಸ್ ಮಾದರಿಗೆ ಅನುಗುಣವಾಗಿ ಸ್ವಲ್ಪ ಬದಲಾಗಬಹುದು. ನಿಮಗೆ ಈ ಆಯ್ಕೆಗಳು ಸಿಗದಿದ್ದರೆ ಟಾಟಾ ಪ್ಲೇ ಗ್ರಾಹಕ ಸೇವೆಯನ್ನು ಸಂಪರ್ಕಿಸಿ. ಇಂತಹ ಕನ್ನಡಪರ ಕೆಲಸ ಮಾಡಿದ ಟಾಟಾ ಪ್ಲೇ ಸಂಸ್ಥೆಯವರಿಗೆ ಧನ್ಯವಾದಗಳು.